ನಾವು ಕೈಗೊಂಡಿರ್ತಕ್ಕಂಥ ಹೋರಾಟವನ್ನ ಬಂಡ ಸರ್ಕಾರ ದಮನ ಮಾಡಿದ್ದು, ನಮ್ಮ ಸಹೋದ್ಯೋಗಿಗಳನ್ನ, ನಮ್ಮ ಸಮಾಜ ಬಾಂಧವರ ಮೇಲೆ ಲಾಠಿ ಪ್ರಹಾರ ಮಾಡಿದ್ದನ್ನ ಧಿಕ್ಕರಿಸುವ ಕುರಿತು ನಾವಿಲ್ಲಿ ಸೇರಿದ್ದೇವೆ. ಸರ್ಕಾರ ಹಿಂದಿನ ಸರ್ಕಾರನೂ ಮಾಡಿತ್ತು. ಯಾವ ಸರ್ಕಾರನೂ, ನಾವು ಸುಮಾರು 5 ವರ್ಷಗಳಿಂದ ಪಾದಯಾತ್ರೆ ಮಾಡಿದೀವಿ, ಸಭೆಗಳನ್ನು ಮಾಡಿದೀವಿ, ಸಮಾವೇಶಗಳನ್ನು ಮಾಡಿದೀವಿ. ಯಾವ ಸರ್ಕಾರನೂ ನಮ್ಮ ಮೇಲೆ ಕೈ ಎತ್ತಿಲ್ಲ. ನಮಗ ಸಹಕಾರ ಕೊಟ್ಟರು. ಈಗಿನ ಸರ್ಕಾರ ಏನ್ ಬಂತಪ್ಪ ಅಂತಂದ್ರೆ, ಈ ಸರ್ಕಾರ ನಮಗ ಸಹಕಾರ ಅಂತೂ ಮೊದಲೇ ಇಲ್ಲ. ಮತ್ತೆ ನಮ್ಮನ್ನ ಲಾಠಿ ಚಾರ್ಜ್ ಮಾಡಿ ನಮ್ಮ ಸಹೋದ್ಯೋಗಿಗಳನ್ನ, ನಮ್ಮ ಮಿತ್ರರನ್ನ ರಕ್ತವನ್ನ ಹರಿಸ್ತಕ್ಕಂತ ಕಾರ್ಯವನ್ನು ಮಾಡಿರ್ತಕ್ಕಂತ ಈ ಸರ್ಕಾರಕ್ಕ ಮೊದಲ ನನ್ನ ಧಿಕ್ಕಾರ. ಸಿದ್ದರಾಮಯ್ಯನವರ ಸರ್ಕಾರಕ್ಕೆ, ಸಿದ್ದರಾಮಯ್ಯನವರ ಸರ್ಕಾರಕ್ಕೆ, ಸಿದ್ದರಾಮಯ್ಯನವರ ಸರ್ಕಾರಕ್ಕೆ. ಈ ನಿಟ್ಟಿನಲ್ಲಿ ನಾವು ಇಲ್ಲಿದ್ದವ್ರಿಗೆ ಯಾರಿಗೂ ನಮಗೆ ಮೀಸಲಾತಿ ಬೇಕಾಗಿಲ್ಲ. ಯಾಕಂತಂದ್ರೆ ನಮ್ಮ ಮಕ್ಕಳು ನಮ್ಮ ಎಲ್ಲ ಒಂದೊಂದು ಉದ್ಯೋಗದಲ್ಲಿ ಸೇರ್ಕೊಂಡಿದ್ದಾರೆ. ಆದ್ರೆ ನಮ್ಮಲ್ಲಿ ಇರ್ತಕ್ಕಂಥ ಕಡು ಬಡವರ, ಪಂಚಮಸಾಲಿಯಲ್ಲಿ ದುಡಿತಕ್ಕಂಥ ಕಡು ಬಡವರಿಗೆ, ಮಕ್ಕಳಿಗೆ ಒಂದು ಅನುಕೂಲ ಆಗಲಿ ಅನ್ನೋ ನಿಟ್ಟಿನಲ್ಲಿ ಈ ಹೋರಾಟವನ್ನ ಸುಮಾರು 5 ವರ್ಷಗಳಿಂದ ನಮ್ಮ ಶ್ರೀಗಳ ನೇತೃತ್ವದಲ್ಲಿ ನಡೀತಾ ಇದೆ. 4 ವರ್ಷಗಳ ಹಿಂದೆ ಜನವರಿ 14ರಿಂದ ಪಾದಯಾತ್ರೆಯನ್ನ ಕೈಗೊಂಡು ಸುಮಾರು 700 ಕಿಲೋಮೀಟರ್ಗಳವರೆಗೆ ಬೆಂಗಳೂರಿಗೆ ನಾವು ಪಾದಯಾತ್ರೆ ಹೋಗಿ ಅಲ್ಲಿ ಸುಮಾರು 10 ಲಕ್ಷ ಜನರನ್ನ ಸೇರಿಸಿ ಒಂದು ಬೃಹತ್ ಸಮಾವೇಶವನ್ನ ಮಾಡಿದ್ದುಂಟು. ಇದೆಲ್ಲ ನಮ್ಮ ಆತ್ಮೀಯರಿಗೂ ಮಿತ್ರರಿಗೂ ಗೊತ್ತು. ಯಾಕಂದ್ರೆ ಎಲ್ಲರೂ ಗಾಡಿ ತಗೊಂಡು ಎಲ್ಲರಿಗೂ ಬಂದವ್ರನ್ನ ಇದ್ದೀರಿ. ಆ ನಿಟ್ಟಿನೊಳಗ ನಾವು ಅದನ್ನೆಲ್ಲ ಯೋಚನೆ ಮಾಡಿ ನೋಡಿದಾಗ ಅಂತ ಒಂದು ಸಂದಿಗ್ಧ ಸಮಯದೊಳಗ ಯಡಿಯೂರಪ್ಪನವರು ನಮಗೆ ಬಹಳ ಸಹಕಾರ ಕೊಟ್ಟರು. ಆದ್ರೆ ಈಗ ನಾವು ಸುಮಾರು ಅಲ್ಲಿ 10 ಲಕ್ಷ ಜನರಿಗೆ ಸಹಕಾರ ಕೊಟ್ಟಂತ ಸರ್ಕಾರ 1 ಲಕ್ಷ ಜನರಿಗೆ ಸಹಕಾರ ಕೊಡ್ಲಿಲ್ಲ ಅಂತಂದ್ರೆ ನಾವು ಏನ್ ಮಾಡ್ಬೇಕು? ನಾವು ಯಾವ ದೇಶದೊಳಗಿದ್ದೀವಿ ಅನ್ನೋದನ್ನ ನಾವ ತಿಳ್ಕೊಬೇಕಾಗೈತಿ. ಈಗ ನಾವು ಕರ್ನಾಟಕದಲ್ಲಿ ಇದ್ದೀವೋ, ಏನು ಮಹಾರಾಷ್ಟ್ರದಲ್ಲಿ ಇದ್ದೀವೋ, ಏನು ಕಾಶ್ಮೀರದಲ್ಲಿ ಇದ್ದೀವೋ ಅನ್ನೋದನ್ನ ನಾವು ಮನವರಿಕೆ ಮಾಡಿಕೊಳ್ಬೇಕಾಗೈತಿ. ಈಗ ಯಾರಿಗೆ ಮನವರಿಕೆ ಮಾಡಿಕೊಡ್ಬೇಕಂತಂದ್ರೆ ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಡ್ಬೇಕಾಗೈತಿ. ನಾವು ಕರ್ನಾಟಕದ ಪ್ರಜೆಗಳು ನಮ್ಮ ಹಕ್ಕು ಕೇಳಾಕತ್ತೇವೆ. ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದ ಹಕ್ಕನ್ನು ನಾವು ಕೇಳಾಕತ್ತೀವಿ ಹೊರತು ನಾವು ಯಾರಿಗೂ ಭಿಕ್ಷೆಯನ್ನು ಬೇಡಾತಿಲ್ಲ. ನಮ್ಮ ಹಕ್ಕು ಕೇಳಾಕತ್ತೇವೆ. ನಾವು ಇನ್ನೊಬ್ಬರ ರೊಟ್ಟಿಯನ್ನು ಕಸಿದುಕೊಂಡು ತಿನ್ನೋ ಕೆಲಸ ಅಂತೂ ನಾವು ಮಾಡಿಲ್ಲ. ನಮ್ಮ ಪಾಲನ್ನು ಕೊಡ್ರಿ ಅಂತೇಳಿ ನಮ್ದು ಒಂದು ತೂಕ ರೊಟ್ಟಿಯೊಳಗಿದ್ದಾಗ ಅದನ್ನು ಯಾಕೆ ಕೊಡಬಾರದು? ನಾವು ಎಲ್ಲ ಜನರಿಗೆ ಅನ್ನ ಕೊಟ್ಟೇವಿ, ಆಮೇಲೆ ಹೋರಾಟ ಮಾಡೇವಿ. ಅನ್ನ ಕೊಡ್ತಕ್ಕಂತ ರೈತಾಪಿ ಜನರ ಮೇಲೆ ದಬ್ಬಾಳಿಕೆ ಮಾಡಿ ಈ ಹಿಟ್ಲರ್ ಸರ್ಕಾರಕ್ಕೆ ನಾ ಧಿಕ್ಕಾರ ಹೇಳ್ತಾ, ಇವತ್ತಿನಿಂದ ರಾಜ್ಯಾದ್ಯಂತ ಪ್ರತಿ ತಾಲೂಕು ಜಿಲ್ಲೆಗಳಲ್ಲಿ ಪ್ರತಿಭಟನೆ ನಡೀತಾ ಇದೆ. ಆದ್ರೆ ನಮ್ಮಲ್ಲಿ ಇರ್ತಕ್ಕಂತ ನಮ್ಮ ವೃತ್ತಿ ಬಾಂಧವರು, ನಮ್ಮ ಸಮಾಜ ಬಾಂಧವರು, ನಾವು ನೂರಾರು ಗಟ್ಟಲೆ ಕರೆ ಕೊಟ್ಟರು ಕೇವಲ 100 ಜನ ನಾವು ಸೇರ್ತೇವೆ ಅಂತಂದ್ರೆ ನನಗೆ ಯಾಕೋ ಸ್ವಲ್ಪ ಖೇದ ಅನಿಸ್ತತಿ. ಇದನ್ನ ನಾವು ಮೊದಲು ತಿಳ್ಕೊಬೇಕು. ನಾವು ನಮ್ಮ ಸಲುವಾಗಿ ಹೋರಾಟ ಮಾಡತ್ತಿಲ್ಲ, ಇವರೆಲ್ಲ ಶ್ರೀಗಳ ಜೊತೆಗೂಡಿ ಈ ಕಾರ್ಯಕರ್ತರು ನಮ್ಮ ಮಕ್ಕಳಿಗೆ ಮಾಡತ್ತಾರ ಅಂತ ತಿಳ್ಕೊಂಡ ಈ ರೈತಾಪಿ ವರ್ಗ ಬಂದು ಇಲ್ಲಿ ಸೇರ್ಬೇಕಾಗಿತ್ತು. ಅದನ್ನೆಲ್ಲ ಬಿಟ್ಟು ನಮ್ಮ ಕೆಲಸಕ್ಕೆಲ್ಲ ಪಡ್ಕೋತಾರ ಹೊರತಾಗಿ ನಮ್ಮ ಜನಾಂಗಕ್ಕೆ ಬುದ್ಧಿ ಅಂತ ಬರ್ತೈತೆ ನೋಡ್ರಿ. ಹಿಂದಕ್ಕೆ ರಾಮಕೃಷ್ಣ ಹೆಗಡೆ ಅವರು ಮುಖ್ಯಮಂತ್ರಿಗಳಿದ್ದಾಗ ಒಂದು ಮಾತು ಹೇಳಿದ್ರು, ಲಿಂಗಾಯತರಷ್ಟು ಶಾಣ್ಯರು ಯಾರು ಇಲ್ಲ, ಅವರು ಮನಸ್ಸು ಮಾಡಿದ್ರೆ ಇಡೀ ಜಗತ್ತನ್ನ ಆಳ್ತಾರೆ, ಆದ್ರೆ ಅವರಲ್ಲಿ ಒಗ್ಗಟ್ಟಿಲ್ಲ, ಅದಕ್ಕೆ ಅವರು ಇಲ್ಲೇ ಕುಂತಾರ ಅಂತ ಹೇಳಿದ್ರು. ಅದನ್ನ ನಾವು ಈಗ ನೆನಪಿಸ್ಕೊಳ್ಳುವಂತ ಕಾಲ ಬಂದಿದೆ. ಒಗ್ಗಟ್ಟಿನಿಂದ ನಾವು ಹೋರಾಡಿದ್ರೆ ಏನ್ ಬೇಕಾದ್ರೂ ಆಗ್ತದ. ಈಗ ನೀವು ಮೊನ್ನೆ ನಮ್ಮ ಸಹೋದ್ಯೋಗಿ ಮಿತ್ರರು ವಕೀಲರು ಇರ್ಬೋದು, ವಕೀಲ್ ಬಾಂಧವರು ನಮ್ಗೆಲ್ಲ ಸಹಕಾರ ಕೊಟ್ಟಾರೆ. ಈ ಇವರ ಒಂದು ಪಂಚಮಸಾಲಿ ಅಡ್ವೊಕೇಟ್ ಪರಿಷತ್ನವ್ರು ಬಂದು ನಮಗೆ ಸಹಕಾರ ಕೊಟ್ಟು ಸರ್ಕಾರಕ್ಕೆ ದೊಡ್ಡ ಮಟ್ಟದ ವಿಷಯವನ್ನು ಮುಟ್ಟಿಸಿದ್ದಾರೆ. ಮೊನ್ನೆ ನಮ್ಮ ಸಹೋದ್ಯೋಗಿ ವಕೀಲರು ಒಂದು ಇಬ್ಬರಿಗೆ ಗಾಯಗಳಾಗಿದ್ದಾವೆ, ಅವರಿಗೆ ಮತ್ತು ನಮ್ಮ ಸಮಾಜ ಬಾಂಧವರಿಗೆ ಗಾಯ ಆದವರಿಗೆ ನಾವು ಸಾಂತ್ವನ ಹೇಳ್ಬೇಕು. ಸಾಂತ್ವನ ಹೇಳಿ ಅವರಿಗೆ ಧೈರ್ಯ ತುಂಬಿ ಮತ್ತೆ ಇದನ್ನು ನಾವು ಪ್ರೋತ್ಸಾಹವನ್ನು ಕೊಟ್ಟು ಈ ಸಮಾಜಕ್ಕೆ ಒಂದು ಒಳ್ಳೆಯದಾಗ್ಲಿ ಅಂತ ತಿಳ್ಕೊಂಡು ನಾನು ಈ ಎರಡು ಮಾತುಗಳನ್ನ ಮುಗಿಸಿ.
ಜೈ ಪಂಚಮಸಾಲಿ. ವೀರರಾಣಿ ಕಿತ್ತೂರು ಚೆನ್ನಮ್ಮಾಜಿಗೆ, ವೀರರಾಣಿ ಕಿತ್ತೂರು ಚೆನ್ನಮ್ಮಾಜಿಗೆ. ಇವತ್ತಿನ ಪಂಚಮಸಾಲಿಯ ಮೀಸಲಾತಿ ಹೋರಾಟದಲ್ಲಿ ಮೊನ್ನೆ ನಡೆದ ಲಾಠಿ ಚಾರ್ಜ್ ಖಂಡನೆಯ ವಿರುದ್ಧವಾಗಿ ಒಂದು ನಾವು ಇವತ್ತ ಕಿತ್ತೂರು ಚೆನ್ನಮ್ಮ ಸರ್ಕಲ್ದಲ್ಲಿ ಹೋರಾಟ ಮಾಡ್ಬೇಕಂತ ಹೇಳಿ ನಮ್ಮ ಪಂಚಮಸಾಲಿ ಎಲ್ಲ ಬಾಂಧವರು ಇಲ್ಲಿ ಸೇರಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಈ ಹೋರಾಟಕ್ಕೆ ರಕ್ಷಣೆ ನೀಡುತ್ತಿರುವ ಆರಕ್ಷಕರು ಹಾಗೂ ಪತ್ರಿಕಾ ಮಾಧ್ಯಮದವರಿಗೆ ಹಾಗೂ ನಮ್ಮೆಲ್ಲ ಸಮಾಜದ ಅಣ್ಣ ತಮ್ಮಂದಿರು ಹಿರಿಯರಿಗೆ ಸ್ವಾಗತ ಕೋರುತ್ತಾ, ಈ ಪಂಚಮಸಾಲಿ ಮೀಸಲಾತಿಯ ಮೇನ್ ಒಂದು ಮೋಟೋ ಅಂದ್ರೆ ಇದರದ ಉದ್ದೇಶ ನಮ್ಮ ಮುಂದಿನ ಪೀಳಿಗೆ ಪಂಚಮಸಾಲಿಯ ಮಕ್ಕಳಿಗೆ 2A ಮೀಸಲಾತಿ ಸಿಕ್ಕಿದ್ರಿಂದ ಶಿಕ್ಷಣದಲ್ಲಾಗ್ಲಿ ಮತ್ತೊಂದು ಉದ್ಯೋಗದಲ್ಲಾಗ್ಲಿ ಒಂದು ಬಲ ಸಿಗ್ಲಿ. ಯಾಕಂದ್ರೆ ಇದೊಂದು ದೊಡ್ಡ ಸಮುದ್ರ ಇದ್ದಂಗ. ಈಗಿನ ಪರಿಸ್ಥಿತಿ ಒಳಗ ಒಂದು ಶಾಲೆ ಅಡ್ಮಿಷನ್ ಹಿಡ್ಕೊಂಡು ಉದ್ಯೋಗ ಸಿಗೋದು ಬಹಳ ಕಠಿಣ ಆಗೈತಿ. ಈ ಸಮುದ್ರದಾಗ ಈಜಾಡ್ಬೇಕು ನಮ್ಮ ಮಕ್ಕಳು. ಈ ಸಮುದ್ರದಾಗ ಈಜಾಡುವಾಗ ನಾವೊಂದು ಲೈಫ್ ಜಾಕೆಟ್ ಕೊಟ್ಟಂಗಿದ್ದು 2A ಮೀಸಲಾತಿ. ಇದೊಂದ ಉದ್ದೇಶ. ಇದು ಪಕ್ಷಾತೀತ ಹೋರಾಟ ಐತಿ. ಇದು ಬಹಳ ವರ್ಷದಿಂದ ಹೋರಾಟ ಮಾಡ್ಕೊಂತ ಬಂದಿವಿ. ಆಗಿನ ಸರ್ಕಾರಗಳು ಕೆಲವೊಂದು ಭರವಸೆ ಕೊಡ್ತಾರ, ಬಟ್ ಯಾರೂ ಇದನ್ನ ಮಾಡಕ್ಕಾಗಿಲ್ಲ. ಈಗಿದು ಮತ್ತೆ ಇಲ್ಲಿ ಬಂದು ತಂದು ನಿಂದಿರ್ತೈತಿ ಈ ಹೋರಾಟ. ಮೊನ್ನೆ ಹೋರಾಟದಲ್ಲಿ ಅಚಾತುರ್ಯದಿಂದ ಕೆಲವೊಂದು ಸಮಸ್ಯೆ ಆಗಿ ಲಾಠಿ ಚಾರ್ಜ್ ಆಗಿದೆ. ಇದನ್ನ ನಾವು ಪಕ್ಷಾತೀತವಾಗಿ ಎಲ್ಲರೂ ಖಂಡಿಸ್ತೇವೆ. ನಾನು ಸರ್ಕಾರದಲ್ಲಿ ಒಂದ್ ಮನವಿ ಮಾಡ್ತೀನಿ. ಸಾಕಷ್ಟು ಜನಪರ ಕಾರ್ಯಕ್ರಮ ಮಾಡಿ ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರ ಜನಮನ ಗೆದ್ದಿದೆ. ಆದ್ರ ಈ ಪಂಚಮಶಾಲಿ ಒಂದ್ ವಿಷಯದಲ್ಲಿ ನೀವು ಎಡವಿ, ಈಗ ಏನ್ ನಿಮ್ದೆಲ್ಲ ಗುಡ್ವಿಲ್ ಇದೆ, ಎಲ್ಲಾ ಒಳ್ಳೆ ಕಾರ್ಯಕ್ರಮಗಳ ಹೆಸರಿದೆ, ಇದನ್ನ ಕೆಡಿಸ್ಕೋಕ್ ಹೋಗ್ಬೇಡ್ರಿ. ಪಂಚಮಶಾಲಿ ಅವರು ಮನಸ್ ಮಾಡ್ರ ಸರ್ಕಾರ ಮಾಡ್ತಾರೋ, ಸರ್ಕಾರ ಕೆಡವುತ್ತಾರೋ. ಅಂತದೊಂದು ಶಕ್ತಿ ಇದೆ, ಎಲ್ಲಾರು ನಿರೂಪಣೆ ಆಗಿದೆ. ಯಾಕಂದ್ರೆ ಸಾಕಷ್ಟು ಹಿಂದಿನ ಎಲೆಕ್ಷನ್ ನಲ್ಲಿ ಭದ್ರಕೋಟೆ ಅಂತ ಅನ್ಕೊಂಡವ್ರ ಎಲೆಕ್ಷನ್ ದಾಗ ಸೀಟ್ ಕಡಿಮೆ ಬಂದು ಮತ್ತೊಂದ್ ಪಕ್ಷ ಹೆಚ್ಚಿಗೆ ಸೀಟ್ ತಗೊಂಡು, ಇದಕ್ಕೆಲ್ಲ ಪಂಚಮಶಾಲಿ ಹೋರಾಟ ಕಾರಣ ಐತಿ. ಇದನ್ನ ಮನ್ಕೊಳ್ಬೇಕು ನೀವು. ನಿಮಗೆ ಯಾಕೆ ಈ ರಾಜಕಾರಣ ಯಾಕೆ ಇದ್ರಾಗ ಬರ್ತೈತೆ ಅಂತಂದ್ರ, ನಿಮಗೆ ಯಾಕೆ ನಾವು ಶಕ್ತಿ ಕೊಡ್ತೇವೆ ಅಂದ್ರೆ ನಮ್ ಸಮಾಜನ ಎತ್ತಿ ಇಡೋದು, ನಮ್ ಸಮಾಜಕ್ಕೆ ನ್ಯಾಯ ಕೊಡಿಸ್ತೇವೆ ಅಂತಷ್ಟ ಇದಕ್ಕೆ ರಾಜಕೀಯ ಬರ್ತೈತಿ. ಮತ್ತೊಂದ್ ಏನೋ ವಿಷಯ ಇಲ್ಲ. ನಮ್ ಸಮಾಜದ MLAಗಳು, MPಗಳು, ಮಿನಿಸ್ಟರ್ಗಳು, ನೀವು ಯಾಕೆ ನಾವು ನಿಮ್ಗೆ ಬಲ ತುಂಬ್ತೇವೆ ನಾವು ಸಾಮಾನ್ಯ ಜನರಂದ್ರ, ನೀವು ನಮ್ ಸಮಾಜನ ಎತ್ತಿ ಇಡ್ಬೇಕಂತ. ನೀವು ಅಧಿಕಾರದಾಗ ಕುಂತ ಆಮೇಲೆ ಅಲ್ಲಿಂದನ ಟಾಟಾ ಬೈ ಬೈ ಹೇಳುವಂತ ಒಂದ್ ಸಂಸ್ಕಾರ ಬೆಳಿಬಾರ್ದು. ದಯವಿಟ್ಟು ನೀವು ಹೋರಾಟಕ್ಕೆ ಬರ್ರಿ. ಆಮೇಲೆ ನಮ್ಮಲ್ಲೇ ಇನ್ನೊಂದ ನಮ್ ಸಮಾಜ ಜನರಿಗೆ ಹೇಳ್ತೀನಿ, ನಾವ್ ಯಾವಾಗಿದ್ರು ಒಗ್ಗಟ್ಟಿನಾಗ ಇರ್ಬೇಕ. ಈಗ ಫೇಸ್ಬುಕ್ ದಾಗ, ವಾಟ್ಸ್ಆಪ್ ದಾಗ ಮೆಸೇಜ್ ಹಾಕೋ ಮಂದಿ ಬಾಳ ಐತಿ, ಆದ್ರ ಹೋರಾಟ ಕರೆದಾಗ ಯಾರು ಬರುದಿಲ್ಲ. ಮೊದಲ್ ನಾವ್ ಗಟ್ಟಿ ಆಗ್ಬೇಕು. ಯಾಕಂದ್ರ ನಾಳೆ ಜನ ಏನಂತಾರು, ಇಲ್ಲಿ ಹೋರಾಟ ಮಾಡೋ ಜನಕ್ಕಿಂತ ಪೊಲೀಸರೇ ಹೆಚ್ಚಿದ್ರ ಅಂತಾರ. ಅದನ್ನ ಅನಸ್ಕೋಕ ನಮಗ ಸ್ವಲ್ಪ ತೊಂದರೆ ಆಕೈತಿ. ದಯವಿಟ್ಟ ನಮ್ ಸಮಾಜದ ಪಂಚಮಶಾಲಿ ಸಮಾಜದಾಗ ನಾವ್ ಈ ಕುಲ್ದಾಗ ಹುಟ್ಟೇವಂದ್ರ ಇದ್ರದ್ದು ಏನಾರ ಋಣ ತೀರ್ಸ್ಬೇಕಂದ್ರ ಯಾವಾಗ ಯಾವಾಗ ನಮ್ ಪಂಚಮಶಾಲಿ ಹಕ್ಕನ್ನ ಯಾರಾದ್ರೂ ಕಸ್ಕೋಕ್ ಬರ್ಲಿ, ಯಾರಾದ್ರೂ ತೊಂದರೆ ಮಾಡಕತ್ರ ನಾವು ಪ್ರತಿಭಟನೆ ಮಾಡಿ ಖಂಡಿಸ್ಬೇಕು. ಇದಕ್ಕಾಗಿ ನಾವು ನಿಂದಿರ್ಬೇಕು. ಇದು ಪಕ್ಷಾತೀತ ಹೋರಾಟ ಐತಿ. ದಯವಿಟ್ಟು ಮೊನ್ನೆ ಲಾಠಿ ಚಾರ್ಜ್ ಅನ್ನ ಎಲ್ಲರೂ ಖಂಡಿಸಿ, ಇನ್ಮೇಲೆ ಅಂತ ಅಹಿತಕರ ಘಟನೆ ಆಗ್ಬಾರ್ದು. ಎಲ್ಲರೂ ಈ ಮೀಸಲಾತಿ ಹೋರಾಟ ಭಾಗವಹಿಸಿ ಏನಾರ ಆಗ್ಲಿ ಈ ಮೀಸಲಾತಿಯನ್ನು ಪಡೆದುಕೊಳ್ಳೋಣ ಅಂತ ಹೇಳಿ ತಮ್ಮೆಲ್ಲರ ಮುಖಾಂತರ ನಾನು ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಯಾವಾಗೂ ಕೂಡ ನಾವು ಸಂಘಟನೆ ಮಾಡುವಾಗಲೂ ಕೂಡ ಸಾಥ್ ಕೊಡ್ತಾರ. ಇವತ್ತು ಕೂಡ ಬಂದು ನಮ್ಮ ಈ ಒಂದು ಹೋರಾಟ ನಮಗೆಲ್ಲರಿಗೂ ಗೊತ್ತಿರುವಂತ ವಿಷಯ. ಮೊನ್ನೆ ಪಂಚಮಸಾಲಿ ಸಮಾಜದ ಮೇಲೆ ಲಾಠಿ ಏಟನ್ನ ಮಾಡಿದಂತ ಈ ಸರ್ಕಾರಕ್ಕೆ ಧಿಕ್ಕಾರ ಕೂಗ್ತಾ ಪ್ರತಿಭಟನಾ ಕಾರ್ಯಕ್ರಮ ಮೊನ್ನೆ ಅಣ್ಣಾರು ಹೇಳಿದ್ರು. ಅವತ್ತು 3 ಜನ ಮಂತ್ರಿಗಳು ಬಂದಿದ್ದಾರೆ. ಅವತ್ತು ನಮ್ಮ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಹೇಳಿದ್ರು, 3 ಮಂದಿ ತ್ರಿಮೂರ್ತಿಗಳನ್ನು ಕಳಿಸಿದ್ದಾರೆ, ಈ ಬಂಡ ಸಿದ್ದರಾಮಯ್ಯ ಬರ್ಲಿಲ್ಲ ಅಂತೇಳಿ. ನಿಜವಾಗಿಯೂ ಬಂಡ ಸಿದ್ದರಾಮಯ್ಯನ ಅಲ್ರಿ, 1 ಲಕ್ಷ ಜನ ಸೇರಿ ಕಾಸ ಪ್ರತಿಭಟನೆ ಮಾಡಿದ್ರೂ ಕೂಡ ವಿಧಾನಸಭಾ ಒಳಗಡೆ ಕುಂತ್ಕೊಂಡ ಪುಣ್ಯವಂತ ಹೊರಗಡೆ ಬರಲಿಲ್ಲ. ಇದು ಯಾಕಪ್ಪ ಅಂತಂದ್ರ ಪಂಚಮಸಾಲಿಗಳಿಗೆ ಮಾಡುತ್ತಿರುವಂತಹ ಮೋಸ. ಮತ್ತೆ ಇನ್ನೊಂದು ವಿಚಾರ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು.
ಪಂಚಮಸಾಲಿಗಳನ್ನ ತಗೊಂಡನ ಎಷ್ಟೋ ಜನ ಇವತ್ತು ಮಂತ್ರಿಗಳನ್ನು ಆಗಿದ್ದಾರೋ, ಆಮೇಲೆ MLAಗಳನ್ನ ಆಗಿದ್ದಾರೆ. ನಾನಲ್ಲಿ ಅವತ್ತು ಏನ್ ಹೇಳಿನಂದ್ರ, ಇವತ್ತು ಮಾಡು ಇಲ್ಲವೇ ಮಡಿ ಆಗ್ಬೇಕು, ಇಲ್ಲ ಅಂದ್ರೆ ನೀವು ಅಷ್ಟು ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ರಿ ಅಂತ ಹೇಳಿ ನಾನು. ಅದಕ್ಕೊಬ್ರು MLA ಮಾತಾಡಿದ ಅವತ್ತಲ್ಲೇ, ಹಿಂಗಂದ್ರೆ ನಾವು ಎಷ್ಟು ಹೋರಾಟ ಬಿಟ್ಟು ಮನೆಗೆ ಹೋಗ್ತೇವೆ ನೋಡ್ ಅಂತ ಹೇಳ್ತಾರೆ. ಹೋರಾಟ ಬಿಟ್ಟು ಮನೆಗೆ ಹೋಗುವಂತ ಮನುಷ್ಯ ಅಲ್ಲೇನ್ ಮಾಡಕ್ ಬಂದಿದ್ದಂತ ಅವತ್ತನ ನಾನು ಕೇಳ್ಬೇಕಂದ್ರ ನನಗೆ ಆಕ್ಚುಲಿ ಅಲ್ಲಿ ಮೈಕ್ ಕೊಡ್ಲಿಲ್ಲ ಅವತ್ತು. ಅವತ್ತನ ನಾನು ಹೇಳೋ ಈ ವಿಷಯವನ್ನ ಏನಾತನಂದ್ರ, ನಮ್ಮವರೇ ನಮಗೆ ಕೊನೆಗೆ ಮುಳ್ಳಾದ್ರು ಅಂತ ಏನ ಹಾಡೈತಲ್ರಿ, ಹಂಗ ನಮ್ಮವರನ್ನ ನಮಗ್ ಮೋಸ ಮಾಡತ್ತಾರ. ನಾವು ತೋರಿಸಿದಂತ ಹಾದಿ ಒಳಗನ ನಮ್ಮನ್ನು ನಡೆಸುವಂತ ಕೆಲಸ ಮಾಡುವಂತ ನಮ್ಮ ನಾಯಕರೆನಿಸಿಕೊಂಡಂತ ನಮ್ಮ MLAಗಳು MPಗಳನ್ನ ನಮಗ್ ಮೋಸ ಮಾಡ್ಲಿಕ್ಕತ್ತಿದ್ದಾರೆ ಇವತ್ತು. ಅದಕ್ಕಾಗಿ ಅವತ್ತು ಆಕ್ಚುಲಿ ಅಲ್ಲಿ ಏನಾಯ್ತಪ್ಪ ಅಂದ್ರೆ, ನಿಜವಾದ ಸಂಗತಿಯನ್ನು ನಾನು ನಿಮ್ಮ ಮುಂದೆ ಅಷ್ಟೊಂದು ಮುಂಬಿಚ್ಚಿರ್ತೀನಿ, ತಾವು ಕೂಡ ಎಲ್ಲರೂ ಇದ್ರಿ. ಕಲ್ಲನ್ನು ಒಯ್ಯುವಂತ ಕೆಲಸ ನಮ್ಮ ಪಂಚಮಸಾಲಿಗಳು ಯಾರೂ ಕೂಡ ಮಾಡ್ಲಿಲ್ಲ. ಕಲ್ಲು ಒಯ್ಯಾಕನ ಆ ಡ್ರೆಸ್ ಮೇಲೆ ಇದ್ದಂತವ್ರು ಡ್ರೆಸ್ ಕಳಿಸಿ ಅಲ್ಲಿ ಹೋಗಿ ಕಲ್ಲು ಒಗಿಸಿದಾರ ಅನ್ನೋ ಸ್ವತಃ ಕಣ್ಣಾರೆ ನಾನೇ ನೋಡಿದ್ದೇನೆ. ಯಾರು ಕೂಡ ನಮ್ಮಲ್ಲಿ ಕಲ್ಲು ಕೈಯಾಗ ಹಿಡ್ಲಿಲ್ಲ. ಲಾಠಿ ಏಟ್ ಯಾವಾಗ ಬೀಳಕತ್ತ ಅವಾಗ ಚಪ್ಪಲಿ ತೆಗೆದು ತುಳಿದಾರ ವಿನಾಗ ಯಾರು ಕಲ್ಲು ಒಗಿಲಿಲ್ಲ ಆ ಟೈಮ್ನೊಳಗೆ. ಇಂಥ ಒಂದು ಹೇಯ ಕೃತ್ಯವನ್ನ ಈ ನೀಚಿಗೆಟ್ಟ ಕಾಂಗ್ರೆಸ್ ಸರ್ಕಾರ ಇವತ್ತು ಮಾಡಿದೆ. ಇಂಥ ಕಾಂಗ್ರೆಸ್ ಸರ್ಕಾರಕ್ಕ ನಾವು ಧಿಕ್ಕಾರಕ್ಕೆ ಹೋಗೋಣ. ಮತ್ತ ಇದು ಅವ್ರು ಏನಾರ ತಿಳ್ಕೊಂಡಿರ್ಬೇಕು, ನಾವು ಲಾಠಿ ಮುಖಾಂತರ ಬಡದ ಕಸ ಇವತ್ತು ನಮ್ಮ ಜನರನ್ನ ಹೆದರ್ಸುವಂತ ಬೆದರಿಸುವಂತ ಕೆಲಸ ಮಾಡ್ತೇವೆ ಅಂತೇಳಿ. ದಯವಿಟ್ಟು ತಿಳ್ಕೊರಿ ಸಿದ್ದರಾಮಯ್ಯನವರ, ನಮ್ಮನ್ನೇನು ರೊಚ್ಚ ಎಬ್ಸಿದಾರಲ್ಲ, ಇದು ಎಲ್ಲಿ ಯಾವ ತಾರಕಕ್ಕೆ ಅಂತ್ಯಕ್ಕೆ ಹೋಗಿ ಕಾಣ್ತೈತೋ ಕಾಣ್ಲಿ, ಅಷ್ಟೋ ಮಟ್ಟ ನಾವು ಪಂಚಮಸಾಲಿಗಳು ಬಿಡುದಿಲ್ಲ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ಒಂದು ನಾನು ಆಕ್ಚುಲಿ ಒಂದ್ ಬೇರೆ ಕೆಲಸಕ್ಕೆ ಹೋಗಿರ್ತೀನಿ. ನಂದು ಖಾನಾಪುರ ತಾಲೂಕು ತುಲ್ಗಿ ಗ್ರಾಮದವ, ಕರ್ನಾಟಕ ರಾಜ್ಯ ರೈತ ಸಂಘದ ಮಹಾ ಒಕ್ಕೂಟದ ಕಾರ್ಯಾಧ್ಯಕ್ಷ ನಾನು. ನೋಡಿ, ಯಾಕಂದ್ರೆ ನಂಬುದು ಅನ್ನುವಂತ ಕಿತ್ತು ಒಂದು ಎದೆ ಒಳಗಿರ್ತೈತಲ್ಲ, ಅದಕ್ಕಾಗಿ ನಾನು ಇವತ್ತಿಲ್ಲಿ ಬಂದು ನಿಂತ, ನಾನು ಅಲ್ಲಿ ಹೊರಗಡೆ ನಿಂತೀನಿ. ನನ್ನ ಕರೆದ ಕಾಸು ಇಲ್ಲಿ ಮಾತಾಡಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ನನ್ನ ಪಂಚಮಸಾಲಿ ಬಂಧುಗಳಿಗೂ ನನ್ನ ಅನಂತ ಕೋಟಿ ಶರಣ ಶರಣಾರ್ಥಿಗಳನ್ನು ತಿಳಿಸುತ್ತಾ ಎರಡು ಮಾತು.
ನಮ್ಮ ಬಾಂಧವರ ಮೇಲೆ ಶಾಂತಿಯುತವಾಗಿ ಒಂದು ಸಭೆಯನ್ನು ನಡೆಸಿ ನಮ್ಮ ಮನವಿಯನ್ನು ಸ್ವೀಕಾರ ಮಾಡಲಿಕ್ಕೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳವರಿಗೆ ಬರಮಾಡಿಕೊಳ್ಬೇಕಾದ್ರೆ ಅವರಲ್ಲಿ ಬರಲಿಲ್ಲ. ಅವರ ಪರವಾಗಿ 3 ಜನ ಸಚಿವರಲ್ಲಿ ಬಂದರೂ ಕೂಡ ಆಶ್ವಾಸನೆಯನ್ನು ಕೂಡ ಕೊಡ್ಲಿಲ್ಲ. ನಾವು ಅವ್ರಿಗೆ ತಿಳಿಸಿ ಹೇಳ್ತೀವಿ, ನಿಮ್ಗೊಂದ ಮನವಿಯನ್ನು ಕೊಟ್ಟು ನಾವು ನಿಮ್ಗೆ ಯಾವ ರೀತಿಯಾದಂತಹ ಸಹಕಾರವನ್ನು ಕೊಡ್ಬೇಕನ್ನುವಂತಹ ಮೂಲಭೂತ ಜ್ಞಾನ ಕೂಡ ಅವರಲ್ಲಿ ಇರಲಿಲ್ಲ. ಅಂತ ಒಂದು ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳವರು ಬರೋವರೆಗೆ ನಾವು ಈ ಕಾರ್ಯಕ್ರಮವನ್ನು ಮುಗಿಸುವುದಿಲ್ಲ ಅನ್ನುವಂತಹ ಶ್ರೀಗಳ ಇದಕ್ಕೆ ತಿಳ್ಕೊಂಡಾಗ ಇವರು ಇನ್ನು ಇದಕ್ಕೆ ಬಗ್ಗುದಿಲ್ಲ ಅಂತ ತಿಳ್ಕೊಂಡು ಯಾರದೋ ಕಡೆಯಿಂದ ಒಂದು ಕಲ್ಲು ಒಗಿಸಿದಂಗೆ ಮಾಡಿ ನಮ್ಮ ಸಮಾಜ ಬಾಂಧವರ ಮೇಲೆ ದೌರ್ಜನ್ಯವೆನಿಸಿದಂತಹ ಅಧಿಕಾರಿಗಳ ವಿರುದ್ಧವಾಗಿ ಈ ಒಂದು ಸಭೆಯನ್ನ ಮಾಡ್ತಾ ಇದ್ದೀವಿ. ಎಲ್ಲರೂ ಖಂಡಿಸಬೇಕಾದಂತ ಒಂದ ವಿಷಯ ಏನಂತಂದ್ರ, 2012 ಮತ್ತು 14ರಿಂದ ಸತತವಾಗಿ ನಾವು ಪಂಚಮಸಾಲಿಗಳನ್ನ 2A ಮೀಸಲಾತಿಯಲ್ಲಿ ಸೇರಿಸಬೇಕು ಅನ್ನುವಂತ ಒಂದು ಮನವಿಯನ್ನು ಇಟ್ಟುಕೊಂಡು ಶ್ರೀಗಳು ಪಾದಯಾತ್ರೆ ಮೂಲಕ ಇಡೀ ಸಮಾಜವನ್ನ ಬಡಿದೆಬ್ಬಿಸಿ, ನಮ್ಮ ರೈತಾಪಿ ಜನ ನಾವು ಪಂಚಮಸಾಲಿಗಳಂತಾರ ದುಡಿದು ಎಲ್ರಿಗೂ ಅನ್ನ ಹಾಕುವಂತ ಜನ ನಾವು. ನಮಗೂ ಕೂಡ ಇವರು ಯಾವುದೇ ರೀತಿಯಾದಂತಹ ಒಂದು ಕರುಣೆ ಇಲ್ಲದೆ, ಕರುಣೆಯನ್ನು ತೋರಿಸದೆ ಹಿಗ್ಗಾಮುಗ್ಗ ಬಡಿದು ಅವ್ರ ರಕ್ತಪಾತವನ್ನು ಮಾಡುವಂತ ಸಂದರ್ಭವನ್ನ ಈ ಸರ್ಕಾರ ತಂದಿಟ್ಟದ. ಈ ಸರ್ಕಾರಕ್ಕ ನಮ್ಮ ಪಂಚಮಸಾಲಿಗಳ ಪರವಾಗಿ ನಾನು ಧಿಕ್ಕಾರವನ್ನು ಕೂಗ್ತಾ ಇದ್ದೇನೆ. ಪ್ರತಿಯೊಬ್ಬರು ಇದಕ್ಕೆ ನಾವು ಸಹಕಾರವನ್ನು ಕೊಡ್ತಾ ಹೋದ್ರೆ ಇವರು ಇದೇ ರೀತಿಯಾಗಿ ನಮ್ಮ ಪಂಚಮಸಾಲಿಯನ್ನು ತುಳಿತಾನೆ ಹೋಗ್ತಾರೆ ಅನ್ನೋದನ್ನ ನಾವೆಲ್ಲರೂ ಮನಗಾಣಬೇಕಾದಂತ ಒಂದು ವಿಷಯ. ನಾವೇನ್ ಕೇಳ್ತಾ ಇದೀವಿ ಇಲ್ಲಿ, ಇವ್ರ ಮನೆಯಿಂದ ಕೊಡೋದು ಕೇಳ್ತಾ ಇಲ್ಲ. ಆಲ್ರೆಡಿ ಮೀಸಲಾತಿ ಇದ್ದದನ್ನ 2A ದಲ್ಲಿ ನಮ್ಮನ್ನು ಸೇರಿಸಿ ಅಂತ ಕೇಳ್ತಾ ಇದ್ದೇವೆ. ಏನ್ ಇವ್ರ ಮನೆಯಿಂದ ಕೊಡ್ತಾರೆ ಇವರು 2A ಯಾರನ್ನ ಕಸ್ಕೊಂಡು ನಾವು ತಗೊಳ್ತಾ ಇಲ್ಲ. ಆಲ್ರೆಡಿ ನಮ್ಮ ರೈತಾಪಿ ವರ್ಗ ಇನ್ನು ಮುಂದಿನ ನಮ್ಮ ಪೀಳಿಗೆಗೆ ಶೈಕ್ಷಣಿಕವಾಗಿ ಹಾಗೂ ಉದ್ಯೋಗಕ್ಕಾಗಿ ನಮಗೆ ಮೀಸಲಾತಿಯನ್ನು ಕೊಡಂತ ನಾವು ಕೇಳ್ತಾ ಇದ್ರೆ ಇವರು ಅದಕ್ಕೆ ಸಹಕರಿಸೋದನ್ನ ಬಿಟ್ಟು ಹೊಳ್ಳಿ ನಮಗೆ ದಮನ ಮಾಡ್ಲಿಕ್ಕೆ ಆ ಒಂದು ಸಭೆಯನ್ನ ತಾಂತ್ರಿಕವಾಗಿ ಹಾಗೂ ತಮ್ಮ ಸಹಕಾರದಿಂದ ಪೊಲೀಸ್ ವರ್ಗವನ್ನ ತಮ್ಮ ದುರುಪಯೋಗ ಪಡಿಸಿಕೊಂಡು ಹತ್ತಿಕ್ಕುವಂತ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಧಿಕ್ಕಾರವಿರಲಿ ಅನ್ನುವಂತ ಒಂದು ಉದ್ದೇಶ ಇಟ್ಟುಕೊಂಡು ನಾವು ಈ ಸಭೆಯನ್ನು ಮಾಡ್ತಾ ಇದ್ದೀವಿ. ಇನ್ನೊಂದು, ನಮ್ಮ ಲಿಂಗಾಯತ ಸಮುದಾಯವನ್ನ OBC ಪಟ್ಟಿಯಲ್ಲಿ ಸೇರಿಸಲಿಕ್ಕೆ ಶಿಫಾರಸು ಮಾಡುವಂದು ಕೂಡ ಇವರು ಶಿಫಾರಸು ಮಾಡುವಂತ ಒಂದು ಸೌಜನ್ಯವನ್ನು ಕೂಡ ಈ ಸರ್ಕಾರ ಇಟ್ಕೊಳ್ತಾ ಇಲ್ಲ. ನಾವೇನ್ ಕೇಳ್ತಾ ಇದ್ದೀವಿ, ನೀವು ಕೊಡುವಂತದ್ದಲ್ಲ, ಸೆಂಟ್ರಲ್ ಗವರ್ಮೆಂಟ್ ಕೊಡ್ತಾ ಇದೆ. ಆ OBC ಪಟ್ಟಿಯಲ್ಲಿ ಸೇರಿಸಿ ಅಂತ ಕೂಡ ನಮ್ಗೆ ನೀವು ಶಿಫಾರಸು ಮಾಡೋದು ಕೂಡ ಅದಕ್ಕೂ ಕೂಡ ಇವರು ಸುಪ್ರೀಂ ಕೋರ್ಟ್ ಅಲ್ಲಿ ಪೆಂಡಿಂಗ್ ಇದೆ, ಅಲ್ಲಿ ಪೆಂಡಿಂಗ್ ಇದೆ ಅಂತ ಹೇಳ್ತಾರೆ. ಸರ್ಕಾರ ಮನಸ್ಸು ಮಾಡಿದ್ರೆ ನಮ್ಮ ಸಮಾಜಕ್ಕೆ ಇವರು ಮಾಡ್ಬೇಕು ಅಂತ, ಒಳಿತು ಮಾಡ್ಬೇಕು ಅಂತ ಉದ್ದೇಶ ಇವರಲ್ಲಿ ಇದ್ರೆ ಸಾಕಷ್ಟು ಮಾರ್ಗಗಳಿದಾವ. ಇವರು ಪಾಸ್ ಮಾಡಿಕೊಂಡು ಇವ್ರು ತಮ್ಮ ಕ್ಯಾಬಿನೆಟ್ ನಲ್ಲಿ ಇಟ್ಟು ಅದನ್ನು ಪಾಸ್ ಮಾಡಿದ್ರೆ ನಮ್ಮ OBC ಅಲ್ಲಿ ಸೇರಿಸಲಿಕ್ಕೆ ಇವ್ರು ಶಿಫಾರಸು ಮಾಡಬಹುದು, 2Aನು ಕೊಡಿಸಬಹುದು ಅಂತ ಒಂದ ನಮ್ಮ ಇನ್ನೊಂದು ನಮ್ಮ ಖೇದಕರ ವಿಷಯ ಅಂತಂದ್ರೆ, ನಮ್ಮ ಹೋಟೆಲ್ನ ನಮ್ಮ ಜನ ಆರಿಸಿ ಹೋಗಿ ನಮ್ಮ MLAಗಳು ಕೂಡ ನಮಗೆ ಸಾಥ್ ಕೊಡ್ತಾ ಇಲ್ಲ. ಇದನ್ನ ನಾವು ನೀವೆಲ್ಲರೂ ಮಾನಗಣಸಾಗಬೇಕಿದೆ. ನಮ್ಮ ಪಂಚಮಸಾಲಿ ಲಿಂಗಾಯತ ಎಷ್ಟು ಜನ MLAಗಳಿದ್ದಾರೆ, ಇವರಿಂದ ಸರ್ಕಾರ ನಡೀತಾ ಇದೆ. ಈ MLAಗಳಿಗೆ ನಾವು ಈ ಮೂಲಕ ಕರೆ ಕೊಡ್ತಾ ಇದೀವಿ. ಈ MLA ಅವರು ನಮಗೆ ಈಗ ಪಂಚಮಸಾಲಿ ಸಮಾಜಕ್ಕೆ ಜರ ಸಂಪೂರ್ಣವಾಗಿ ಬೆಂಬಲ ಕೊಡದೆ ಹೋದ್ರೆ ಮುಂದಿನ ಇದ್ರೊಳಗ ತಾವು ಅದನ್ನ ಅನುಭವಿಸಬೇಕಾಗ್ತೈತೆ ಅನ್ನುವಂತ ಮಾತನ್ನ ನಾನು ಹೇಳ್ತಾ ಈ ಮಾತನ್ನಾಡ್ಲಿಕ್ಕೆ ನಮ್ಮ ಮಾತು ಕೊಡ್ಲಿಕ್ಕೆ ಧನ್ಯವಾದಗಳು ತಿಳಿಸ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ.
ಹೋರಾಟ ಏನಿದೆ, ಪಂಚಮಸಾಲಿಯವರ ನಿಜ ಜೀವನದ ಸಂಗತಿಯನ್ನು ನಾವು ಅರಿತುಕೊಳ್ಬೇಕಾಗ್ತಾ ಇದೆ. ಪಂಚಮಸಾಲಿಯ ಜನಾಂಗ ನಾವೆಲ್ಲರೂ ಒಕ್ಕಲತನ ಮಾಡುವಂತ ಒಂದು ಜನಾಂಗ. ನಮಗಿರುವಂತ ಸಮಸ್ಯೆ, ಮೂಲಭೂತ ಸಮಸ್ಯೆ ಏನು, ಎಷ್ಟು ಕಷ್ಟ ಇದೆ ಅನ್ನೋದನ್ನ ಇವತ್ತು ಸರ್ಕಾರದಿಂದ ಮಾಡಲು ಮಾತ್ರ ಸಾಧ್ಯವಿದೆ. ಏನು ಸಮಸ್ಯೆ ಅದಾವಪ್ಪ ನಮಗಂತಂದ್ರೆ, ಒಂದನೇದು ನಾವು ಬೆಳೆದಂತ ಬೆಳೆಗಳಿಗೆ ವೈಜ್ಞಾನಿಕವಾದ ಬೆಲೆ ಇಲ್ಲ, ವೈಜ್ಞಾನಿಕವಾದ ಬೆಲೆ ಇಲ್ಲ. ಆ ನಂತರ ಇನ್ನೊಂದು ಮೂಲ ಒಂದು ಸಮಸ್ಯೆ ಏನಂತಂದ್ರೆ, ಒಂದು ಮಾತನ್ನ ಹೇಳ್ತಾನೆ ಈ ಸಂದರ್ಭದೊಳಗೆ, ನಮ್ಮ ಕುಲಪತಿಗಳಾದಂತ ಚಂದ್ರಶೇಖರ್ ಕಂಬಾರ್ ಅವರು ಒಂದು ಮಾತನ್ನ ಹೇಳ್ತಾರೆ. ಅಂದ್ರೆ ರೈತರ ಸಮಸ್ಯೆ ಏನು ಅನ್ನೋದ್ರ ಬಗ್ಗೆ ಒಂದು ಮಾತನ್ನ ಹೇಳ್ತಾರೆ. ಆ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. 10 ಎಕರೆ ಇರುವ 10 ಜನರಿರುವ ಒಂದು ಕುಟುಂಬದ ವರ್ಷದ ಆದಾಯ, 10 ಎಕರೆ ಇರುವ 10 ಜನರಿರುವ ಒಂದು ಕುಟುಂಬದ ವರ್ಷದ ಆದಾಯ ಒಬ್ಬ ದೊಡ್ಡ ನೌಕರನ ತಿಂಗಳ ಆದಾಯಕ್ಕೆ ಸಮ ಅಂತ ಅವ್ರು ಹೇಳ್ತಾರೆ. ಇಲ್ಲಿ ಅರ್ಥ ಮಾಡ್ಕೋಬೇಕಾಗತ್ ನಾವು. ಏನಾಗಿ ಬಿಟ್ಟತ್ತಂತಂದ್ರೆ ಇವತ್ತು 2 ಟ್ರ್ಯಾಕ್ಟರ್ ಅದಾವು, 4 ಬೋರ್ ಅದಾವು, ಏನೆಲ್ಲ ದುಡಿದ್ರು ಸದಾ ನಮಗೆ ದಿನಕ್ಕೆ 100 ರೂಪಾಯಿ ನಮಗ ಪಗಾರ ಬೀಳೋದಿಲ್ಲ. ಎಂತ ಯಾವ ಪರಿಸ್ಥಿತಿ ಒಳಗೆ ನಾವಿದೆ ಅನ್ನೋದು ನಾವೆಲ್ಲ ಅರ್ಥ ಮಾಡ್ಕೋಬೇಕಾಗತ್ತೆ. ಇವತ್ತ ಎಂತ ದುಷ್ಪರಿಣಾಮ ಆಗಿದೆ ಅಂದ್ರ ರೈತರ ಮಕ್ಕಳಿಗೆ ಹೆಣ್ಣು ಕೊಡಕ್ ಯಾರು ಗತಿ ಇಲ್ಲ. ಇಷ್ಟು ಕೀಳು ಮಟ್ಟದಲ್ಲಿ ಇವತ್ತ ರೈತಕಿ ಜನಾಂಗ ಪಂಚಮಸಾಲಿ ಅತ್ಯಂತ ದೊಡ್ಡ ಈ ದೇಶಕ್ಕೆ ಅನ್ನ ಕೊಡುವಂತ ಒಂದು ಪ್ರಬಲ ಶಕ್ತಿ ಇರುವಂತ ಒಂದು ಜನಾಂಗ, ಇದಕ್ಕೆ ಇಷ್ಟು ಅನ್ಯಾಯ ಆಗ್ತಾ ಇದೆ ಅಂತಂದ್ರೆ ನಮ್ಮ ಸಮಾಜದ ಮುಖ್ಯ ರಾಜಕಾರಣಿಗಳು ಸಹ ಇದ್ರ ಬಗ್ಗೆ ಅರ್ಥ ಮಾಡ್ಕೊಳ್ಳೋದಿಲ್ಲ. ಅಂದ್ರೆ ಇದು ಎಂತ ಅನ್ಯಾಯ ಅಂತ ಹೇಳಿ ನಾವೆಲ್ಲ ಈ ಸಂದರ್ಭದಲ್ಲಿ ಬಹಳ ನೊಂದ್ಕೊಳ್ಬೇಕಾಗತ್ತೆ. ಮತ್ ಇನ್ನೊಂದು ನಮ್ಮದು ಏನಂತಂದ್ರೆ ನಮ್ಮ ಜನ ಇಲ್ಲಿ ಯಾಕೆ ಬರ್ಲಿಲ್ಲ ಅಂತಂದ್ರೆ ನಮಗೆ ನಮ್ಮ ಜನಕ್ಕೆ ಇದರ ಅರಿವಿಲ್ಲ. ನಮಗೆ ಮಕ್ಕಳಿಗೆ ಶೈಕ್ಷಣಿಕವಾಗಿ ಸಿಗುವಂತ ಸವಲತ್ತುಗಳಿಂದನೂ ನಾವು ವಂಚಿತರಾಗಿದ್ದೇವೆ. ಆ ನಂತರ ನಮಗೆ ಹೆಣ್ಣು ಕೊಡ್ಲಿಕ್ಕೆ ಸದಾ ಬರಬಾರದಂತ ಸ್ಥಿತಿಗೆ ತೊಂದರೆಯಲ್ಲಿದ್ದೇವೆ. ನಾವು ಬೆಳೆದ ಬೆಲೆಗಳಿಗೆ ಒಂದು ವೈಜ್ಞಾನಿಕವಾದ ಯಾವುದು ಬೆಲೆ ಇಲ್ಲ. ಮತ್ ಇಂಥ ಪರಿಸ್ಥಿತಿ ಆಗಿದೆ. ಆ ಕಾರಣಕ್ಕಾಗಿ ನಮಗೆ ಶೈಕ್ಷಣಿಕವಾಗಿ ಆಗಲಿ, ಆ ನಂತರ ಔದ್ಯೋಗಿಕವಾಗಿ ಆಗಲಿ ನಮಗೆ ಸವಲತ್ತುಗಳು ಸಿಗಬೇಕು, ನಮಗೂ ಬರ್ಬೇಕು ಅನ್ನುವಂಥದ್ದು ಪ್ರತಿ ಪಂಚಮಸಾಲಿಯ ಮನೆ ಮನೆಗಳಿಗೆ ಇದು ವಿಷಯ ತಲುಪಿಲ್ಲ. ಆ ಜನಾಂಗಕ್ಕೆ ಇದರ ವಿಚಾರ ಗೊತ್ತಿಲ್ಲ. ತಳಮಟ್ಟದಿಂದ ಇದನ್ನು ಸಂಘಟನೆ ಮಾಡುವಲ್ಲಿ ನಾವೆಲ್ಲ ಜಾಗೃತರಾಗಬೇಕು. ಕೇವಲ ರಾಜ್ಯ ಮಟ್ಟದೊಳಗ ರಾಜಕಾರಣಿಗಳ ಮುಖಾಂತರ ಇದನ್ನು ಸಂಘಟನೆ ಮಾಡಿ ಕೆಲಸ ನಾವು ಏನೋ ಮಾಡ್ತೇವೆ ಅಂದ್ರೆ ಅಸಾಧ್ಯದ ಮಾತಿದು. ನಾವು ತಳಮಟ್ಟದಿಂದ ಪ್ರತಿ ಗ್ರಾಮಗಳಿಗೆ ಹೋಗಿ ಕೆಲಸ ಇದರ ತತ್ವದ ವಿಚಾರಗಳನ್ನ ತಿಳಿಸ್ವಿ. ಇದನ್ನ ಮಾಡಿದ್ದಾದ್ರೆ ಇದು ಯಶಸ್ವಿ ಆಕತ್ತಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಎಡ ಮಾತನ್ನ ಮುಗಿಸ್ತೇನೆ. ಎಲ್ಲರಿಗೂ ಶರಣು ಶರಣ.
ದಯವಿಟ್ಟು ಇನ್ನೂ ಜಾಗ ಐತ್ರಿ, ಎಲ್ಲ ಒಂದೊಂದು 6 ಎಕರೆ ಇದಾಗ್ರಿ.
ಜೈ ಪಂಚಮಸಾಲಿ,
ಜೈ ಪಂಚಮಸಾಲಿ,
ಜೈ ಪಂಚಮಸಾಲಿ. ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ?
ಧಿಕ್ಕಾರ, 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 ಧಿಕ್ಕಾರ! ಪಂಚಮಸಾಲಿ ಸಮಾಜಕ್ಕೆ, ಪಂಚಮಸಾಲಿ ಸಮಾಜಕ್ಕೆ. ಬಾಂಧವರು ತಾವೆಲ್ಲರೂ ಕೂಡ ಮಾಡಿದ್ದೀರಿ. ಬಹುಶಃ ಈ ಒಂದು ನಮ್ಮ ಸಮಾಜದ ಬಾಂಧವರು ಇವತ್ತಿನ ಜನಸಂಖ್ಯೆ ನೋಡ್ಬೇಕಾದ್ರೆ ಇನ್ನೂ ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ಕೂಡಬೇಕು. ದುರ್ದೈವ ಏನಪ್ಪಾ ಅಂತಂದ್ರೆ, ನಮ್ಮಲ್ಲಿ ಒಗ್ಗಟ್ಟಿಲ್ಲದಕ್ಕೆ ಈ ಪರಿಸ್ಥಿತಿಯನ್ನು ನಾವೆಲ್ಲರೂ ಕೂಡ ಅನುಭವಿಸ್ತಾ ಇದ್ದೀವಿ. ದಯವಿಟ್ಟು ಇನ್ನು ಮುಂದೆ ಆದ್ರೂ ನಮ್ಮ ಸಮಾಜದ ಬಾಂಧವರು ನಾವೆಲ್ಲ ಎಚ್ಚೆತ್ತುಕೊಳ್ಬೇಕು. ಇಂತಹ ಹೋರಾಟದಲ್ಲಿ ನಾವೆಲ್ಲ ಭಾಗಿಯಾಗಬೇಕು. ಇನ್ನೊಮ್ಮೆ ಮತ್ತೊಮ್ಮೆ ಜೈಘೋಷದೊಂದಿಗೆ ಜೈ ಪಂಚಮಸಾಲಿ, ಜೈ ಪಂಚಮಸಾಲಿ.
ವಿಶ್ವಗುರು ಬಸವಣ್ಣನವರಿಗೆ, ಭಕ್ತಿ ಭಂಡಾರಿ ಬಸವಣ್ಣನವರಿಗೆ, ಪಂಚಮಸಾಲಿ ಸಮಾಜಕ್ಕೆ, ಪಂಚಮಸಾಲಿ ಸಮಾಜಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಜೈ ಪಂಚಮಸಾಲಿ!
ಎಲ್ಲ ನನ್ನ
ಜೈ ಪಂಚಮಸಾಲಿ! ಜೈ ಪಂಚಮಸಾಲಿ! ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಏನೇ ಬರಲಿ! ಬೇಕೇ ಬೇಕು! ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಮಾಡಿದಂತ ನಮ್ಮ ರಾಜ್ಯದ ಉನ್ನತ ಅಧಿಕಾರಿಯಾದಂತ ಎಡಿಜಿಪಿ ಅವರಿಗೆ ಧಿಕ್ಕಾರ, ಧಿಕ್ಕಾರ. ಎಡಿಪಿಜಿಪಿ ಅವರಿಗೆ ಧಿಕ್ಕಾರ. ಅಂದ್ರೆ ಎಡಿಪಿಜಿ ಅವರಿಗೆ ಲಾಠಿ ಮಾಡಿದಂತ ಎಡಿಜಿಪಿ ಅವರಿಗೆ ಧಿಕ್ಕಾರ. ಜೈ ಪಂಚಮಸಾಲಿ, ಜೈ ಪಂಚಮಸಾಲಿ. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಮೀಸಲಾತಿಗಾಗಿ ಹೋರಾಟ ಅಂದ್ರೆ ಅವಾಜ್ ಐತಿಲ್ಲ ನಿಮ್ಮದ? ಜೈ ಪಂಚಮಸಾಲಿ. ಒಬ್ಬ ಪಂಚಮಸಾಲಿ, ಒಬ್ಬ ಪಂಚಮಸಾಲಿ. ಜೈ ಪಂಚಮಸಾಲಿ. ರಾಜ್ಯ ಸರ್ಕಾರಕ್ಕೆ, ಲಾಠಿ ಚಾರ್ಜ್ ಮಾಡಿದಂತ ಸರ್ಕಾರಕ್ಕೆ, ಮಾನ್ಯ ಎಡಿಜಿಪಿ ಅವರಿಗೆ ಪಂಚಮಸಾಲಿ ಜೈ ಜೈ ಪಂಚಮಸಾಲಿ. ಧಿಕ್ಕಾರ, ಧಿಕ್ಕಾರ,
ಸರ್ಕಾರಕ್ಕೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ಬಹುಶಃ ಇಲ್ಲಿ ನಡೆದ ಈ ಒಂದು ಸಂದರ್ಭದಲ್ಲಿ ಪ್ರತಿಭಟನೆಯನ್ನ ನಮ್ಮೆಲ್ಲ ಸಮಾಜದ ಬಾಂಧವರು ತಾವೆಲ್ಲರೂ ಕೂಡ ಮಾಡಿದ್ದೀರಿ. ಬಹುಶಃ ನಮ್ಮ ಸಮಾಜದ ಬಾಂಧವರು ಇವತ್ತಿನ ಜನಸಂಖ್ಯೆ ನೋಡಬೇಕಾದ್ರೆ ಇನ್ನೂ ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ಕೂಡಬೇಕು. ದುರ್ದೈವ ಏನಪ್ಪಾ ಅಂತಂದ್ರೆ ನಮ್ಮಲ್ಲಿ ಒಗ್ಗಟ್ಟಿಲ್ಲದಕ್ಕೆ ಈ ಪರಿಸ್ಥಿತಿಯನ್ನು ನಾವೆಲ್ಲರೂ ಕೂಡ ಅನುಭವಿಸ್ತಾ ಇದ್ದೀವಿ. ದಯವಿಟ್ಟು ಇನ್ನು ಮುಂದೆ ಆದ್ರೂ ನಮ್ಮ ಸಮಾಜದ ಬಾಂಧವರು ನಾವೆಲ್ಲ ಎಚ್ಚೆತ್ತುಕೊಳ್ಬೇಕು. ಇಂತಹ ಹೋರಾಟದಲ್ಲಿ ನಾವೆಲ್ಲ ಭಾಗಿಯಾಗಬೇಕು. ಇನ್ನೊಮ್ಮೆ ಮತ್ತೊಮ್ಮೆ ಜೈಘೋಷದೊಂದಿಗೆ ಜೈ ಪಂಚಮಸಾಲಿ, ಜೈ ಪಂಚಮಸಾಲಿ,
ಜೈ ಜೈ ಪಂಚಮಸಾಲಿ, ಜೈ ಜೈ ಪಂಚಮಸಾಲಿ.